ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೃಷಿ ಪ್ರಶಸ್ತಿಯಡಿ ಬೆಳೆ ಸ್ಪರ್ಧೆಗೆ ಭಾಗವಹಿಸಲು ಇಚ್ಛಿಸುವ ರೈತ ಮತ್ತು ರೈತ ಮಹಿಳೆಯರಿಂದ ಪ್ರತ್ಯೇಕವಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಎಲ್ಲ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಕೃಷಿ ಪ್ರಶಸ್ತಿಗೆ ಅನ್ವಯಿಸುವಂತೆ ನಿಗದಿತ ನಮೂನೆಯಲ್ಲಿ ಒಂದೇ ಅರ್ಜಿಯನ್ನು ಸಲ್ಲಿಸಬೇಕು. ಆಸಕ್ತ ರೈತ ಮತ್ತು ರೈತ ಮಹಿಳೆಯರು ಪ್ರತ್ಯೇಕವಾಗಿ ಕೃಷಿ ಇಲಾಖೆಯ ಕೆ ಕಿಸಾನ್ ಪೋರ್ಟಲ್ನಲ್ಲಿ ಅಗತ್ಯ ದಾಖಲಾತಿಗಳೊಂದಿಗೆ ತಮ್ಮ ಎಫ್ಐಡಿ ಸಂಖ್ಯೆಯನ್ನು ಬಳಸಿಕೊಂಡು ಸಿಟಿಸನ್ ಲಾಗಿನ್ ಅಥವಾ ಆರ್ಎಸ್ಕೆ ಲಾಗಿನ್ ಮೂಲಕ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ಸಾರ್ವಜನಿಕ ಸೇವಾ ಕೇಂದ್ರದ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೃಷಿ ಪ್ರಶಸ್ತಿಯಡಿ ಬೆಳೆ ಸ್ಪರ್ಧೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ. ಸ್ಪರ್ಧಿಸಬಹುದಾದ ಬೆಳೆಗಳ ವಿವರಗಳು, ಅರ್ಜಿ ನಮೂನೆ ಹಾಗೂ ಮತ್ತಿತರ ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರನ್ನು ಸಂಪರ್ಕಿಸಲು ಕೋರಿದೆ. ಇತ್ತೀಚೆಗೆ ರಾಯಚೂರಿನ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಹಾಗೂ ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರದ ಸಹಯೋಗದಲ್ಲಿ ಕೃಷಿ ವಿಜ್ಞಾನಗಳ ಕೇಂದ್ರಗಳ ಸುವರ್ಣ ಮಹೋತ್ಸವದ ಅಂಗವಾಗಿ ಜ್ಯೋತಿಯನ್ನು ಬರಮಾಡಿಕೊಳ್ಳುವ ಸಮಾರಂಭವನ್ನು ರಾಯಚೂರಿನ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸುವರ್ಣ ಮಹೋತ್ಸವದ ಜ್ಯೋತಿಯನ್ನು ಬರಮಾಡಿಕೊಂಡ ಬಳಿಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ರಾಯಚೂರಿನ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎಂ ಹನುಮಂತಪ್ಪ ಅವರು ಮಾತನಾಡಿ, ಐವತ್ತು ವರ್ಷಗಳ ಹಿಂದೆ ಪುದುಚೇರಿಯಲ್ಲಿ ಮೊದಲ ಕೃಷಿ ವಿಜ್ಞಾನ ಕೇಂದ್ರವನ್ನು ಆರಂಭಿಸಲಾಗಿತ್ತು. ರೈತರ ಸಬಲೀಕರಣಕ್ಕಾಗಿ ಇಂದು ದೇಶದಾದ್ಯಂತ ಏಳ್ನೂರ ಮೂವತ್ತೊಂದು ಕೃಷಿ ವಿಜ್ಞಾನ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದು, ಒಂದೇ ಸೂರಿನಡಿ ರೈತರ ಸಮಸ್ಯೆಗೆ ಪರಿಹಾರ ಮತ್ತು ತಂತ್ರಜ್ಞಾನ ಕುರಿತು ಮಾಹಿತಿ ಲಭ್ಯವಾಗುತ್ತಿದೆ ಎಂದರು.
ಈ ಒಂದು ಸುವರ್ಣ ಮಹೋತ್ಸವ ಪ್ರಪ್ರಥಮವಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಪಾಂಡಿಚೇರಿಯಲ್ಲಿ ಈಗಾಗಲೇ ಸ್ಥಾಪನೆ ಆಗಿದೆ. ಸ್ಥಾಪನೆ ಆಗಿ ಐವತ್ತು ವರ್ಷಗಳಾದವು. ಆದರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗ ಸುಮಾರು ಏಳು ಕೃಷಿ ವಿಜ್ಞಾನ ಕೇಂದ್ರಗಳಿದ್ದಾವೆ. ಈ ಕೃಷಿ ವಿಜ್ಞಾನ ಕೇಂದ್ರಗಳು ಪ್ರಾರಂಭ ಆಗಿ ಸುಮಾರು ಮೂವತ್ತು ವರ್ಷಗಳಿಗಿಂತ ಹೆಚ್ಚಿನ ಅವಧಿಯಾಗಿದೆ. ಸೊ ಸಾಕಷ್ಟು ಈ ಒಂದು ಕೃಷಿ ವಿಜ್ಞಾನಗಳ ಕೇಂದ್ರಗಳು ರೈತರಿಗೆ ಒಂದು ಕನ್ನಡಿಯಾಗಿ ಕೆಲಸ ಮಾಡ್ತದೆ. ರೈತರಿಗೆ ಮಾ ಬೇಕಾಗಿರ್ತಕ್ಕಂಥ ಅತ್ಯವಶ್ಯಕವಾಗಿರ್ತಕ್ಕಂಥ ತಂತ್ರಜ್ಞತೆಗಳನ್ನು ಮುಟ್ಟಿಸ್ತಕ್ಕಂಥ ಒಂದು ಕೆಲಸ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು ಮಾಡ್ತವೆ. ಈಗಾಗಲೇ ಸುಮಾರು ಆರುನೂರ ಎಪ್ಪತ್ತರಿಂದ ಏಳ್ನೂರು ಕೃಷಿ ವಿಜ್ಞಾನ ಕೇಂದ್ರಗಳು ನಮ್ಮ ದೇಶದಲ್ಲಿದ್ದಾವೆ. ಸಾಕಷ್ಟು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬರ್ತಕ್ಕಂಥ ಏಳು ಕೇಂದ್ರಗಳು ಸಾಕಷ್ಟು ಕೆಲಸ ಮಾಡಿ ರೈತರ ಒಂದು ಏನು ಅವರ ಒಂದು ಕಷ್ಟಗಳಾಗಿರ್ಬೋದು, ಅವರ ಒಂದು ಸಮಸ್ಯೆಗಳನ್ನು ಬಗೆಹರಿಸಲು ಸಾಕಷ್ಟು ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು ಸಹ ಶ್ರಮಿಸಿದ್ದಾವೆ. ಅದೇ ರೀತಿಯಾಗಿ ಈಗಾಗಲೇ ಈ ಒಂದು ಜ್ಯೋತಿ ಎಲ್ಲ ಕೃಷಿ ವಿಜ್ಞಾನ ಪಾಂಡಿಚೇರಿಯಿಂದ ಹಿಡಿದು ಡೆಲ್ಲಿವರೆಗೂ ಇದು ಹೋಗ್ತಾ ಇರ್ತದೆ. ಈಗ ನಮ್ಮ ರಾಜ್ಯದ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳ ಮುಂದ ಬಂದಿದೆ. ಸೊ ನಾಳೆ ಬಳ್ಳಾರಿಗೆ ಹೋಗುತ್ತೆ, ಬಳ್ಳಾರಿಯಿಂದ ಕೊಪ್ಪಳಕ್ಕೆ ಹೋಗುತ್ತೆ, ಕೊಪ್ಪಳದಿಂದ ನೆಕ್ಸ್ಟ್ ಗದಗ, ಈ ಥರ ಎಲ್ಲ ಕೇವಿಗಳು ನಮ್ಮ ಬೀದರಿಂದ ಹಿಡಿದು ಗುಲ್ಬರ್ಗ, ರದ್ದೇವಾಡಿ ಮತ್ತು ಕೌಡಿಮಠಿಯಿಂದ ಈಗ ಇಲ್ಲಿಗೆ ಬಂದಿದೆ. ಈ ಒಂದು ಜ್ಯೋತಿ ನಿರಂತರವಾಗಿ ಬೆಳಗಲಿ, ರೈತರ ಬಾಳಲ್ಲಿ ಜ್ಯೋತಿ ಯಾವಾಗಲೂ ಬೆಳಗ್ತಾ ಇರಬೇಕನ್ನೋದು ಒಂದು ಮುಖ್ಯ ಉದ್ದೇಶ. ಈ ಸುವರ್ಣ ಮಹೋತ್ಸವದ ಅಂಗವಾಗಿ ಈ ಜ್ಯೋತಿ ನಿರಂತರವಾಗಿ ಬೆಳೀಲಿ, ರೈತರ ಒಂದು ಆದಾಯ ಹೆಚ್ಚಲಿ.
ಇದು ಕವಡಿಮಟ್ಟಿ ಮೂವತ್ತು, ಇದು ಮೂವತ್ತೊಂದು. ನಾಳೆ ಈ ತರ ನಲವತ್ತೊಂಬತ್ತು ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ಇದು ಜ್ಯೋತಿ ಹೋಗಿ ಮಾರ್ಚ್ ಆಗಸ್ಟ್ ಹದಿನೈದರ ಒಳಗಡೆ ಬೆಂಗಳೂರು ತಲುಪಿದು ಮತ್ತೆ ಡೆಲ್ಲಿಗೆ ಹೋಗಿ ನವೆಂಬರ್ ತಿಂಗಳಲ್ಲಿ, ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಕೆ ವಿ ಕೆ ನ್ಯಾಷನಲ್ ಕಾನ್ಫರೆನ್ಸ್ನಲ್ಲಿ ಇದು ಅಂತ್ಯಗೊಳ್ಳುತ್ತೆ ಅಂತಕ್ಕಂಥ ಮಾತನ್ನ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತಾಡಿದಾಗ ಕೆ ವಿ ಕೆ ಅವಶ್ಯಕತೆ ಏನು, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಏನು ಕೆ ವಿ ಕೆ ಸ್ಥಾಪನೆ ಮಾಡಿದ್ರು, ಅಂದಿನ ಕಲ್ಪನೆ ಬೇರೆ ಆಗಿತ್ತು. ರೈತರಿಗೆ ತರಬೇತಿ ಮತ್ತು ತಂತ್ರಜ್ಞಾನದ ಮಾಹಿತಿ ಅಷ್ಟೇ ಕೊಡಬೇಕು ಅಂತಕ್ಕಂಥದ್ದು ಒಂದು ಸೀಮಿತ ಒಂದು ವಿಚಾರದಲ್ಲಿ ಕೆ ವಿ ಕೆ ಪ್ರಾರಂಭ ಆಗುತ್ತೆ. ಆದ್ರೆ ರೈತರ ಸಮಸ್ಯೆಗಳು ಅಗಾಧ ಮತ್ತು ಆಳವಾಗಿ ಅಧ್ಯಯನ ಮಾಡ್ತಾ ಹೋದಾಗೆ ರೈತರ ಬೇಡಿಕೆಗಳ ಅನುಸಾರವಾಗಿ ಕೃಷಿ ವಿಜ್ಞಾನ ಕೇಂದ್ರಗಳ ಒಂದು ಕಾರ್ಯಚಟುವಟಿಕೆ, ಧ್ಯೇಯೋದ್ದೇಶ ಬದಲಾವಣೆ ಮಾಡುತ್ತಾ ಮಾಡುತ್ತಾ ಇವತ್ತು ಯಾವ ಲೆವೆಲ್ಗೆ ನಾವು ಬಂದಿದ್ದೀವಿ ಅಂದ್ರೆ, ಬಹುಶಃ ಈ ಕೃಷಿ ಅಂದ್ರೆ ಬಹಳಷ್ಟು ಈ ಮಾರುಕಟ್ಟೆನೂ ಕೃಷಿಯಲ್ಲೇ ಸೇರಿಸಿಕೊಂಡು ಅಥವಾ ಸಂಶೋಧನೆ, ಮಾರುಕಟ್ಟೆ, ಉತ್ಪಾದನೆ, ಕನ್ಸ್ಯೂಮರ್ಸ್ ಟ್ರೆಂಡ್ ಇವೆಲ್ಲ ಒಟ್ಟಾರೆಯಾಗಿ ಕೃಷಿ ಅಂತಕ್ಕಂಥ ಕಲ್ಪನೆ ಇವತ್ತಿನ ದಿವಸ ಬಂದಿದೆ ಅಂತಕ್ಕಂಥದ್ದು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರ ಇಲ್ಲಿ ಇವತ್ತ ಕೃಷಿ ಇಲಾಖೆಯಲ್ಲಿ ಸೆಕೆಂಡರಿ ಅಗ್ರಿಕಲ್ಚರ್ ಅಂತಕ್ಕಂಥದ್ದು ವಿಶೇಷವಾದ ಒಂದು ಒಂದು ಯೋಜನೆ ಅಡಿಯಲ್ಲಿ ಅಥವಾ ಇಲಾಖೆ ರೂಪದಲ್ಲಿ ಕಾರ್ಯನಿರ್ವಹಿಸುವ ಹಾಗೆ, ಅಂದರೆ ರೈತರಿಗೆ ಮೌಲ್ಯವರ್ಧನೆ, ಮಾರುಕಟ್ಟೆ ಬೇಡಿಕೆಗೆ, ರೈತರ ಬೇಡಿಕೆ ಅಂದ್ರೆ ಏನು ಕನ್ಸ್ಯೂಮರ್ಸ್ ಇದ್ದಾರೆ ಅವರ ಬೇಡಿಕೆಗೆ ಅನುಸಾರವಾಗಿ ಯಾವ ರೀತಿ ಉತ್ಪಾದನೆಯ ಒಂದು ಹೆಚ್ಚಿನ ಒಂದು ಇಂಬು ಕೊಡಬೇಕಂತಕ್ಕಂಥದ್ದು ಸಹ ಕೃಷಿಯ ಭಾಗವಾಗಿ ಈ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಕೌಶಲ್ಯ ತರಬೇತಿಗಳಿಗೆ ಹೆಚ್ಚಿನ ಮಹತ್ವ ಕೊಡ್ತಾ ಇದೆ.
ಇದು ರೈತರಿಗಾಗಿ, ರೈತರಿಗೋಸ್ಕರ, ರೈತರಿಂದನೇ ಪ್ರಾರಂಭವಾದಂಥ ಒಂದು ಕೆ ವಿ ಕೆ ಅಂತ ಹೇಳ್ಬೋದು. ಯಾವ ಥರ ಪ್ರಜಾಪ್ರಭುತ್ವ ಒಂದು ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದನೇ ಸ್ಥಾಪನೆಯಾಗಿದೆ ಅಂತ ಹೇಳ್ತಕ್ಕಂಥದ್ದು. ಇತ್ತೀಚಿನ ದಿನದಲ್ಲಿ ನಮ್ಮ ರೈತರ ಒಂದು ಮುಖದಲ್ಲಿ ಒಂದು ಆಶಾಭಾವನೆಯನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಮುಖ್ಯ ಕಾರಣ ಏನೆಂದರೆ ಈ ಕೆ ವಿ ಕೆಯಲ್ಲಿ ಕೊಡ್ತಕ್ಕಂಥ ಅನೇಕ ಅವರ ಒಂದು ಆದಾಯವನ್ನು ದ್ವಿಗುಣಗೊಳಿಸುವ ಕಾರ್ಯಕ್ರಮ ಭಾರತ ಸರ್ಕಾರ ಮೊದಲು ತನ್ನ ಒಂದು ಯೋಜನೆಯನ್ನು ಈ ನಮ್ಮ I C ಆರ್ದಲ್ಲಿ ಹಾಕಿಕೊಡುತ್ತದೆ. ಅದರ ಮುಖಾಂತರ ನಮ್ಮ ಭಾರತ ದೇಶದ ಆರುನೂರ ಅರವತ್ತೇಳು ಕೃಷಿ ಕೆ ವಿ ಕೆ ಕೇಂದ್ರಗಳ ಮುಖಾಂತರ ರೈತರಿಗೆ ವಿವಿಧ ಟ್ರೈನಿಂಗ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಅದರ ಒಂದು ತರಬೇತಿಯನ್ನು ತೆಗೆದುಕೊಂಡು ನಮ್ಮ ರೈತ ಮಹಿಳೆಯರಾಯಿತು ಮತ್ತು ರೈತರು ಅನ್ನದಾತರು ತೆಗೆದುಕೊಂಡು ತಮ್ಮ ಒಂದು ಭೂಮಿಗೆ ತಮಗೆ ತಮ್ಮ ಒಂದು ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬಂದು ತರಬೇತಿಯನ್ನು ಹೈನುಗಾರಿಕೆಯಲ್ಲಾಯಿತು, ಈವನ್ ಈ ಒಂದು ಬೆಳೆಗಳಿಗೆ ಆಯಿತು, ಬೆಳೆ ಸೆಲೆಕ್ಷನ್ ಆಯಿತು, ನಾವು ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೇವೆ. ಯಾವ ಥರ ನಮ್ಮ ಆಡಳಿತ ಮಂಡಳಿ ಸದಸ್ಯರು ಹೇಳಿದ್ರು, ನೀವು ಮಣ್ಣಿನ ಬಗ್ಗೆ ಇಲ್ಲಿ ಅನೇಕ ರೈತರು ಬರ್ತಾ ಇದ್ದಾರೆ. ಅವ್ರು ಬಂದ ತಕ್ಷಣ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಅಲ್ಲಲ್ಲಿ ಹೋಗಿ ಈವನ್ ಡೆಮೋ ಫೀಲ್ಡ್ ಆಯಿತು, ಆಮೇಲೆ ಬೇರೆ ಬೇರೆ ನಮ್ಮ ರೈತರು ನಮಗೆ ಕರೀತಾರೆ. ಆಮೇಲೆ ನಮ್ಮ ಕೆ ವಿ ಕೆ ಒಂದು ವಿಜ್ಞಾನಿಗಳು, ಅನೇಕ ವಿಜ್ಞಾನಿಗಳು ಸುಮಾರು ತಮ್ಮ ಜೀವಮಾನದಲ್ಲಿ ಅಂದರೆ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷಗಳವರೆಗೆ ಒಂದು ರಿಸರ್ಚ್ ಮಾಡಿ ತಳಿ ಪ್ರೊಡ್ಯೂಸ್ ಮಾಡ್ತಾರೆ. ಅದನ್ನು ರಿಲೀಸ್ ಮಾಡಿದ ತಕ್ಷಣ ನಾವು ನಮ್ಮ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಕಾರ್ಯಕ್ರಮ ಒಂದು ಬುಕ್ ಮಾಡಿ ಆ ಬುಕ್ಕಿನಲ್ಲಿ ಇರ್ತಕ್ಕಂಥ ಒಂದು ವಿಚಾರವನ್ನು ರೈತರಿಗೆ Kannada ದಾಯಿತು ಅವ್ರು ತಿಳಿಯುವಂಥ ಭಾಷೆಯಲ್ಲಿ ವಿವಿಧ ತರಬೇತಿಯಲ್ಲಿ ಅದನ್ನು ಅಳವಡಿಸಿಕೊಂಡು ರೈತರಿಗೆ ಕೊಡ್ತಾ ಇದ್ದೇವೆ.
ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಐವತ್ತು ವರ್ಷಗಳನ್ನ ನಾವು ಕೃಷಿ ವಿಜ್ಞಾನ ಕೇಂದ್ರಗಳನ್ನ ನಮ್ಮ ದೇಶದಲ್ಲಿ ಸ್ಥಾಪನೆ ಮಾಡಿ ಐವತ್ತು ವರ್ಷಗಳು ಗತಿಸಿವೆ. ಸೊ ಈ ದಿಶೆಯಲ್ಲಿ ನಾವು ಈಗ ಮೊಟ್ಟ ಮೊದಲನೇದಾಗಿ ಕೃಷಿ ವಿಜ್ಞಾನ ಕೇಂದ್ರ ಪಾಂಡಿಚೇರಿಯಲ್ಲಿ ಒಂದು ಸ್ಥಾಪನೆ ಆಯಿತು ನಮ್ಮ ದೇಶದಲ್ಲಿ. ಅದು ಸ್ಥಾಪನೆಗೊಂಡು ಇವತ್ತಿಗೆ ಐವತ್ತು ವರ್ಷ ಪೂರೈಸಿದಂತ ಪ್ರಯುಕ್ತವಾಗಿ ಒಂದು ಸುವರ್ಣ ಮಹೋತ್ಸವವನ್ನ, ಈ ಒಂದು ದೀಪವನ್ನ ಒಂದು ಕೃಷಿ ವಿಜ್ಞಾನ ಕೇಂದ್ರದಿಂದ ಇನ್ನೊಂದು ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ಹಸ್ತಾಂತರ ಮಾಡಿ ಆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಜ್ಯೋತಿಯನ್ನ ಇಡೀ ದೇಶದಾದ್ಯಂತ ಸಂಚರಿಸಿ ಕೊನೆಗೆ ಒಂದು I C R ಏನು ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ನವದೆಹಲಿದೆ, ಅಲ್ಲಿಗೆ ಈ ಒಂದು ಜ್ಯೋತಿಯನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನು ನಮ್ಮೆಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ಘನ ಭಾರತ ಸರ್ಕಾರ ನೀಡಿದೆ. ಈ ಒಂದು ದಿಶೆಯಲ್ಲಿ ಇವತ್ತು ಈ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಈ ಒಂದು ಜ್ಯೋತಿ, ಸುವರ್ಣ ಜ್ಯೋತಿ ಆಗಮಿಸಿದೆ. ಈ ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆದುಕೊಂಡು ಇಲ್ಲಿವರೆಗೂ ಐವತ್ತು ವರ್ಷಗಳಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳು ಎಷ್ಟು ರೈತರಿಗಾಗಿ ಒಂದು ಶ್ರಮಿಸಿವೆ, ರೈತರಿಗಾಗಿ ಎಷ್ಟು ತಾಂತ್ರಿಕತೆಗಳನ್ನ ಮತ್ತು ಅವರ ಒಂದು ಜೀವನದಲ್ಲಿ ಎಷ್ಟು ಬದಲಾವಣೆಗಳನ್ನು ತಂದಿವೆ ಅಂತಕ್ಕಂಥ ಒಂದು ಸ್ಮರಣಿಕೆ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ಹಾಗಾಗಿ ನೀವೆಲ್ಲ ನಿಮ್ಮ ಕೆಲಸವನ್ನ ಬದಿಗೊತ್ತು ಬದಿಗೊತ್ತಿ ಇಲ್ಲಿ ಬಂದಿದ್ದೀರಿ.
ನಮ್ಮ ವಿಶ್ವವಿದ್ಯಾಲಯ ತಗೊಂಡ್ರೆ ತಮಗೆಲ್ಲ ಗೊತ್ತಿದ್ದಂತೆ ಮೂರು ನಮ್ಮ ಮುಖ್ಯ ಕೆಲಸಗಳು, ಒಂದು ಶಿಕ್ಷಣ, ಇನ್ನೊಂದು ಸಂಶೋಧನೆ ಮತ್ತು ಮತ್ತೊಂದು ವಿಸ್ತರಣೆ. ಈ ಮುಕ್ ಮೂರು ಏನು ಅದವಲ್ಲ ಮುಖ್ಯ ಉದ್ದೇಶಗಳು, ಅದರಲ್ಲಿ ವಿಸ್ತರಣೆ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ಏನೇನು ನಮ್ಮಲ್ಲಿ ತಾಂತ್ರಿಕತೆಗಳಾಗ್ತವು, ಏನೇನು ನಮ್ಮ ಸಂಶೋಧನೆಗಳಾಗ್ತವು, ಅವುಗಳನ್ನು ರೈತರಿಗೆ ಮುಟ್ಸ್ತಕ್ಕಂಥ ಕೆಲಸ ಮಾಡೋದು ನಮ್ಮ ಶಿಕ್ಷಣ ವಿಶ್ವ ವಿಕ್ಷ ನಿರ್ದೇಶನಾಲಯ. ಈ ಒಂದು ದಿಶೆಯಲ್ಲಿ ಅದರ ಅಡಿಯಲ್ಲಿ ಏಳು ಕೃಷಿ ವಿಜ್ಞಾನ ಕೇಂದ್ರಗಳು ಮತ್ತು ಆರು ಎಕ್ಸ್ಟೆನ್ಷನ್ ಎಜುಕೇಷನ್ ಸೆಂಟರ್ಸ್ ಈ ಒಂದು ಕಾರ್ಯಕ್ರಮ ನಿರ್ವಹಿಸ್ತಾ ಇದ್ದಾವೆ. ಸುಮಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ ಏನೇನು ಇವು ಬಂದವು. ಈಗಾಗಲೇ ನಮ್ಮ ಕುಲಪತಿಯವರು ಹೇಳಿದರು, ಕಲಬುರಗಿಯಿಂದ ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಪಲ್ಸ್ ಮ್ಯಾಜಿಕ್ ಪಾಪ್ಯುಲರ್ ಮಾಡಿದಿರ್ಬೋದು, ಭತ್ತ ಆಮೇಲೆ ಭತ್ತ ನಾಟಿ ನಾಟಿ ಮಾಡ್ತಕ್ಕಂಥ ತಂತ್ರಾಂಶ ಇರ್ಬೋದು. ಅನೇಕ ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ರೈತರಿಗೆ ಕೊಡ್ತಾ ಇದ್ದೀವಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಮುಖಾಂತರ. ಅವಾಗ ಇವಾಗ ಏನು ವ್ಯತ್ಯಾಸ ಅಂದರೆ, ಅವಾಗ ಈ ರೀತಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಈ ರೀತಿ ಸೋಷಿಯಲ್ ಮೀಡಿಯಾ ಇವತ್ತು ಬಹಳ ವೃದ್ಧಿಯಾಗಿದೆ. ಈ ಒಂದು ಸೋಷಿಯಲ್ ಮೀಡಿಯಾ ಮೀಡಿಯಾವನ್ನು ರೈತರು ಬಳಸಿಕೊಳ್ಬೇಕು. ಬಳಸಿಕೊಂಡು ಈ ಒಂದು ಏನು ಕಾರ್ಯಕ್ರಮ ಇದೆಯಲ್ಲ, ಈ ಒಂದು ಐತಿಹಾಸಿಕ ಕಾರ್ಯಕ್ರಮ, ಐವತ್ತು ವರ್ಷಗಳ ಸುವರ್ಣ ಮಹೋತ್ಸವ ಕಾರ್ಯಕ್ರಮ, ಅದನ್ನು ಉಪಯೋಗ ಮಾಡಿಕೊಂಡು ತಮ್ಮ ತಮ್ಮಲ್ಲಿರ್ತಕ್ಕಂಥ ಅನೇಕ ಇವತ್ತು ಸಮಸ್ಯೆಗಳು ಬಹಳ ಇದಾವೆ. ವಾತಾವರಣದಲ್ಲಿ ಇರ್ತಕ್ಕಂಥ ಏರುಪೇರು ಸಮಸ್ಯೆ ಇರ್ಬೋದು, ಸರಿಯಾಗಿ ಮಳೆ ಆಗ್ತಾ ಇಲ್ಲ, ಸರಿಯಾದ ಸೂಕ್ತವಾದ ಸಮಯದಲ್ಲಿ ತಮಗೆ ಬೆಲೆ ಸಿಗ್ತಾ ಇಲ್ಲ. ಅದೇ ರೀತಿಯಾಗಿ ಇವತ್ತು ಹೆಚ್ಚಿನ ಒಂದು ಪೆಸ್ಟಿಸೈಡ್ ಯೂಸ್ ಮಾಡ್ತಕ್ಕಂಥ ಒಂದು ಸಮಸ್ಯೆ ಇರ್ಬೋದು. ಆಮೇಲೆ ಇತ್ತಿತ್ತಲಾಗಿ ನಾವು ಹೇಳ್ತಾ ಇದ್ದೇವೆ ಸಾವಯವ ಕೃಷಿ ಅಂತೀವಿ, ನ್ಯಾಚುರಲ್ ಫಾರ್ಮಿಂಗ್ ಅಂತ ಹೇಳ್ತೀವಿ. ಮತ್ತೆ ಅದೇ ಒಂದು ಈಗ ನಾವು ಹಳೆ ದಿವಸಗಳನ್ನು ಮತ್ತೆ ನಾವು ಈಗ ರೈತರಿಗೆ ಮಾಡಬೇಕಾಗಿದೆ.
ಕೆ ವಿ ಕೆ ಕೆಲಸ ಏನಪ್ಪ ಅಂದ್ರೆ ನಮ್ಮ ರೈತರಿಗೆ ತಾಂತ್ರಿಕ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಅಥವಾ ತಾಂತ್ರಿಕ ತಾಂತ್ರಿಕತೆ ಬಗ್ಗೆ ರೈತರಿಗೆ ತಿಳಿಸ್ತಕ್ಕಂಥದ್ದು, ಆಮೇಲೆ ಹೊಸ ವೆರೈಟಿಗಳನ್ನು ಪರಿಚಯಿಸ್ತಕ್ಕಂಥ ಕೆಲಸನ ನಮ್ಮ ಕೆ ವಿ ಕೆ ಮಾಡ್ತಾ ಇದೆ. ಹಾಗಾಗಿ ನಮ್ಮ ರೈತ ಬಾಂಧವರು, ನಮ್ಮ ಈ ಭಾಗದ ಕಲ್ಯಾಣ ಕರ್ನಾಟಕದ ರೈತರು ರೈತರು ಎಲ್ಲ ನಮ್ಮ ಕೆ ವಿ ಕೆ ಸೌಲಭ್ಯ ಆಗಿರ್ಬೋದು ಮಾಹಿತಿನ ಪಡ್ಕೊಂಡು ಸದು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಪ್ರತಿ ಹೊಲಗಳಲ್ಲಿ ಸರ್ ಅಲ್ಲಿ ಹೋಗಿ ಯಾವ ರೀತಿ ನಾವು ಬೆಳೆಗಳನ್ನು ಬೆಳೆಸ್ಬೇಕು. ನಾನು ಬೆಳೆ ಜೋಳನೇ ಬೈತೇನೆ ನಾನು ನಮ್ಮ ರಾಂಪುರ ಸೀಮಾಂತರೆಲ್ಲ, ಅವರಿಗೆ ನಾವು ಮನವರಿಕೆ ಮಾಡಬೇಕು. ಜೋಳದ ನಂತರ ಹತ್ತಿ ಬೆಳೆಸ್ಬೇಕಾ, ಶೇಂಗಾ ಬೆಳೆಸ್ಬೇಕಾ ಅಂತ ಇದು ನಮ್ಗೆ ಇದುವರೆಗೆ ರೈತರಿಗೆ ನಮ್ಮ ಭಾಗದಲ್ಲಿ ಗೊತ್ತಿಲ್ಲ. ಆದ್ರಿಂದ ನಾನು ಈ ವಿಜ್ಞಾನಿಗಳು ತಿಳಿಸೋದು ಏನಂದ್ರೆ, ನಾವು ಒಂದು ಸಣ್ಣ ಮನವಿ, ಸುತ್ತಮುತ್ತ ಹಳ್ಳಿಗಳಲ್ಲಿ ಕೆಲವು ನೀವೊಂದು ಪ್ರೋಗ್ರಾಮ್ ಹಾಕೋಬೇಕು. ನೀವು ಯಾವ ಥರ ಹಾಕ್ಬೇಕು, ಯಾವ ಥರ ಬಿತ್ತನೆ ಬಿ ಬಿತ್ತಬೇಕು, ಸರ್ವೆ ನಂಬರ್ಗಳು ನಮ್ಮಲ್ಲಿ ಇರ್ತಾವ. ಯಾಕಂದ್ರೆ ನಾನು ವಿ ಎಸ್ ಎಸ್ ಎನ್ ಅಲ್ಲಿ ಕೂಡ ಮೆಂಬರ್ ಆಗಿದ್ದೆ ನಾನು. ನೀವು ಬಂದ್ರೆ ನಮ್ಮ ಇಡೀ ನಮ್ಮ ರೈತರದ್ದು ಏನೇನು ಬೆಳೆಗಳು ಬೆಳೆಸ್ಬೇಕು ಸರ್, ಆ ಥರ ಎಲ್ಲ ನಾವು ಹೇಳ್ತಾ ಇರ್ತೀವಿ. ಅವ್ರು ನೀವೊಂದು ನಾವು ಕಾರ್ಯಕ್ರಮ ಮಾಡಂದ್ರೆ ನಾನೇ ಮಾಡಿ ನಮ್ಮ ರಾಂಪುರಲ್ಲಿ ನಮ್ದು ನಾಲ್ಕು ಇದು ಬರ್ತಾ ಇದ್ವು, ನಮ್ದು ಕಸ್ಬೆ ಕ್ಯಾಂಪು, ಸಿದ್ದನಬಾಯಿ ಕ್ಯಾಂಪು, ಹೊಸೂರು, ಹುಣಸೆಹೋಡ ಇವೆಲ್ಲ ಬರ್ತಾ ಇದ್ವು ನಮಗೆ.
ಇದೇ ಸಂದರ್ಭದಲ್ಲಿ ರಾಯಚೂರಿನ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಡೀನ್ ಆದ ಡಾಕ್ಟರ್ ಗುರುರಾಜ ಸುಂಕದ, ತಜ್ಞರಾದ ಡಾಕ್ಟರ್ ಹೇಮಲತಾ ಸೇರಿದಂತೆ ಇನ್ನಿತರ ಕೃಷಿ ಅಧಿಕಾರಿಗಳು, ತಜ್ಞರು ಹಾಗೂ ರಾಯಚೂರಿನ ಕೃಷಿ ವಿಜ್ಞಾನ ಕೇಂದ್ರದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕೃಷಿಯಲ್ಲಿ ಹಸಿರೆಲೆ ಗೊಬ್ಬರಗಳ ಬಳಕೆ ಹಿಂದಿನಿಂದಲೂ ಬಂದ ಪದ್ಧತಿ. ಇದು ಮಣ್ಣಿನ ಫಲವತ್ತತೆಯ ಜೊತೆಗೆ ಮಣ್ಣಿನ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣಧರ್ಮಗಳನ್ನು ಕಾಪಾಡುವಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ಹಸಿರೆಲೆ ಗೊಬ್ಬರದಿಂದ ಏನೆಲ್ಲ ಅನುಕೂಲಗಳಿವೆ ಎನ್ನುವ ಕುರಿತು ತಜ್ಞರಾದ ಡಾಕ್ಟರ್ ಪ್ರಶಾಂತ್ ಜಿಎಂ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಹಸಿರೆಲೆ ಗೊಬ್ಬರಗಳು ಇವತ್ತಿನಿಂದಲ್ಲ, ಹಿಂದಿನಿಂದಲೂ ಬಂದಿರತಕ್ಕಂಥ ಒಂದು ಪದ್ಧತಿ. ಮಣ್ಣಿನ ಫಲವತ್ತತೆ ಮತ್ತು ಮಣ್ಣಿನ ಆರೋಗ್ಯದ ದೃಷ್ಟಿಯಲ್ಲಿ ಹಸಿರೆಲೆ ಗೊಬ್ಬರಗಳನ್ನು ಉಪಯೋಗಿಸಲಾಗಿದೆ. ಹಸಿರೆಲೆ ಗೊಬ್ಬರಗಳ ಒಂದು ಉಪಯೋಗ ಕೂಡ ನಾವು ಕಂಡಿಡ್ಕೋಬೇಕಾಗುತ್ತೆ. ಯಾಕಂದ್ರೆ ಇನ್ನು ಇವತ್ತಿನ ಒಂದು ರಾಸಾಯನಿಕ ಗೊಬ್ಬರಗಳ ಬೆಲೆ ಜಾಸ್ತಿ ಆಗ್ತಾ ಹೋದಂಗೆ ಹಸಿರೆಲೆ ಗೊಬ್ಬರಗಳ ಉಪಯೋಗ ಮತ್ತು ಅದರ ಅವಶ್ಯಕತೆ, ಅದರ ಒಂದು ಭೂಮಿಗೆ ಹೇಗೆ ಆರೋಗ್ಯನ ಕಾಪಾಡುತ್ತೆ ಅನ್ನೋದ್ರ ಜೊತೆಗೆ ನಾವು ಕೂಡ ಇವತ್ತಿನ ಒಂದು ಹೆಚ್ಚಾಗಿ ಹಸಿರೆಲೆ ಗೊಬ್ಬರಗಳ ಕಡೆ ಗಮನ ಹರಿಸಬೇಕಾದ ಸಂಗತಿ ಬಂದಿದೆ. ಈಗ ಸಸ್ಯಗಳ ಎಲೆಗಳಿರ್ಬೋದು, ಎಲೆಗಳ ಕಾಂಡ ಇರ್ಬೋದು ಮತ್ತು ಬೇರುಗಳು, ಈ ರೀತಿ ಇವುಗಳಿಂದ ದೊರೆತಕ್ಕಂಥ ಒಂದು ಮೂಲ ರೂಪವಾದ ಸಾವಯವ ಅಂಶವೇ ಹಸಿರೆಲೆ ಗೊಬ್ಬರ ಅಂತ ಹೇಳಿ ಕರಿತೀವಿ. ಹಸಿರೆಲೆ ಗೊಬ್ಬರಗಳು ಯಾವುವು ಅಂತ ಅಂತ ಅನ್ನೋದಾದ್ರೆ ನೀವು ಇತ್ತೀಚೆಗೆ ಮನೆಗಳಲ್ಲಿ ಸಿಗ್ತಕ್ಕಂಥ ಇರ್ಬೋದು. ಅದರಲ್ಲಿ ಯಾವ್ದು ಇರ್ಬೋದು, ಹುರುಳಿ ಇರ್ಬೋದು, ಅವರೇ ಇರ್ಬೋದು, ಸೋಯಾ ಅವರೇ ಇರ್ಬೋದು, ಸೆಣಬು ಇರ್ಬೋದು. ಈ ರೀತಿ ನೀವು ಇವೆಲ್ಲ ಹಸಿರೆಲೆ ಗೊಬ್ಬರಗಳ ಇದು. ಮತ್ತೆ ಇನ್ನೂ ಹೆಚ್ಚಾಗಿ ಹೇಳ್ಬೇಕು ಅಂತ ಅಂದ್ರೆ ಈ ಗ್ಲೈರಿಸಿಡಿಯಾ ಇರ್ಬೋದು, ಹೊಂಗೆ ಮರ ಇರ್ಬೋದು, ಬೇವು, ಇವು ಕೂಡ ಎಲೆಗಳನ್ನ ಒಂದು ಹಸಿರೆಲೆ ಗೊಬ್ಬರಗಳಾಗಿ ಉಪಯೋಗಿಸಬಹುದು. ಈ ಹಸಿರೆಲೆ ಗೊಬ್ಬರಗಳನ್ನ ಯಾಕೆ ಬಳಕೆ ಮಾಡಬೇಕು, ಭೂಮಿಗೆ ಇದರಿಂದ ಉಪಯೋಗ ಏನು, ಒಂದು ಮಣ್ಣಿನ ಫಲವತ್ತತೆಗೆ ಉಪಯೋಗ ಏನು ಅಂತಂದ್ರೆ, ಈ ಹಸಿರೆಲೆ ಗೊಬ್ಬರಗಳು ಮಣ್ಣಿನಲ್ಲಿ ಇರತಕ್ಕಂಥ ಒಂದು ಭೌತಿಕ ಗುಣಧರ್ಮಗಳಿರ್ಬೋದು, ರಾಸಾಯನಿಕ ಗುಣಧರ್ಮಗಳಿರ್ಬೋದು ಮತ್ತು ಜೈವಿಕ ಗುಣಧರ್ಮಗಳನ್ನು ಕಾಪಾಡ್ಕೊಂಡು ಹೋಗುತ್ತದೆ. ಮತ್ತು ಹಸಿರೆಲೆ ಗೊಬ್ಬರಗಳು ಈ ಮಣ್ಣಿನಲ್ಲಿ ಇರ್ತಕ್ಕಂಥ ಸಾವಯವ ಅಂಶನ ಕಾಪಾಡುತ್ತೆ. ಮತ್ತು ಮಣ್ಣಿನಲ್ಲಿ ಈ ಹಸಿರೆಲೆ ಗೊಬ್ಬರಗಳು ಮಣ್ಣಿನಲ್ಲಿರ್ತಕ್ಕಂಥ ಜೈವಿಕ ಸೂಕ್ಷ್ಮಾಣು ಜೀವಿಗಳು ಏನಂತ ಇರುತ್ತೆ ಇವನ್ನೆಲ್ಲ ಯಥೇಚ್ಛಾಗಿ ವೃದ್ಧಿ ವೃದ್ಧಿ ಮಾಡಿ ಈ ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಗಿಡಗಳಿಗೆ ದೊರೆಯುವಂತೆ ಮಾಡುತ್ತದೆ. ಮತ್ತು ಈ ಹಸಿರೆಲೆ ಗೊಬ್ಬರಗಳಿಂದ ಈ ಮಣ್ಣಿನ ತೇವಾಂಶವನ್ನು ಕೂಡ ನಾವು ಕಾಪಾಡಬಹುದು. ಮತ್ತು ಇವತ್ತಿನ ಹವಾಮಾನ ವೈಪರೀತ್ಯದಲ್ಲಿ ಒಂದು ತಾಪಮಾನ, ಹೆಚ್ಚಿನ ತಾಪಮಾನವನ್ನು ಕೂಡ ನಾವು ಬ್ಯಾಲೆನ್ಸ್ ಆಗಿ ಸಮತೋಲನವಾಗಿ ಕಾಪಾಡ್ಕೋಬಹುದಾಗಿರುತ್ತದೆ. ಮತ್ತು ಈ ಒಂದು ಹಸಿರೆಲೆ ಗೊಬ್ಬರಗಳಿಂದ ಈ ಮಣ್ಣು ಏನಿರುತ್ತಲ್ಲ, ಕೊಚ್ಚಿ ಹೋಗ್ತಕ್ಕಂಥ ಮಣ್ಣನ್ನು ನಾವು ತಡೆಗಟ್ಟಬಹುದು ಆಗಿರುತ್ತದೆ. ಮತ್ತು ಈ ಹಸಿರೆಲೆ ಗೊಬ್ಬರಗಳಿಂದ ಒಂದು ಕ್ಷಾರೀಯ ಮಣ್ಣನ್ನು ಏನು ನಾವು ಅಲ್ಕಲೈನ್ ಸಾಯಿಲ್ ಅಂತ ಕರಿತೀವಿ, ಆ ಮಣ್ಣನ್ನು ಸುಧಾರಣೆ ಅಥವಾ ನಿರ್ವಹಣೆ ಮಾಡಬಹುದಾಗಿರ್ತದೆ. ಇವೆಲ್ಲ ಕೂಡ ಹಸಿರೆಲೆ ಗೊಬ್ಬರಗಳ ಒಂದು ಉಪಯೋಗ ಆಗಿರುತ್ತದೆ. ಮತ್ತು ಈ ಹಸಿರೆಲೆ ಗೊಬ್ಬರಗಳ ಆ ಗಿಡಗಳ ಒಂದು ಗುಣಲಕ್ಷಣಗಳಿಗೆ ಹೇಳ್ಬೇಕು ಅಂತ ಅಂದ್ರೆ, ಹಸಿರೆಲೆ ಗಿಡಗಳು ಕಡಿಮೆ ಅವಧಿಯಲ್ಲಿ ಹೆಚ್ಚು ಸೊಪ್ಪನ್ನು ಕೊಡುವಂತಿರಬೇಕು. ಎರಡನೇದು, ಈ ಹಸಿರೆಲೆ ಗಿಡಗಳು ಕಡಿಮೆ ನಾರಿನಾಂಶದಿಂದ ಕೂಡಿರಬೇಕಾಗಿರುತ್ತದೆ. ಯಾಕಂದ್ರೆ ಕಡಿಮೆ ನಾರಿನಾಂಶ ಇದ್ರೆ ಇದು ಭೂಮಿನಲ್ಲಿ ಸೇರಿಸ ಭೂಮಿಗೆ ಸೇರಿಸಿದಾಗ ಬೇಗ ಕಳೆಯುತ್ತದೆ. ಮತ್ತು ಈ ಹಸಿರೆಲೆ ಗೊಬ್ಬರಗಳು ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕ ಸ್ಥಿರೀಕರಣವನ್ನು ಕಾಪಾಡ್ಕೋಬೇಕಾಗಿರುತ್ತದೆ. ಅಂತ ಗಿಡಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಮತ್ತೆ ಈ ಹಸಿರೆಲೆ ಗೊಬ್ಬರಗಳು ಗಿಡಗಳು ಹೇಗಿರ್ಬೇಕು ಅಂದ್ರೆ, ಬೇರುಗಳಲ್ಲಿ ಒಂದು ಗಂಟು ಏನಂತ ಕರಿತೀವಿ, ಅವನ್ನ ಬೇರುಗಳ ಮೂಲಕನೂ ಕೂಡ ನಮಗೆ ಆ ಪೋಷಕಾಂಶಗಳನ್ನ ಸಪ್ಲೈ ಮಾಡಂಗೆ ಇರಬೇಕಾಗುತ್ತೆ. ಮತ್ತು ಎಲ್ಲ ಕಡೆನಲ್ಲೂ ಕೂಡ ಈಸಿಯಾಗಿ ನಾವು ಯಾವುದೇ ಒಂದು ಭೂಮಿನಲ್ಲಿ ಕೂಡ ಅವನ್ನ ಬೇಗ ಬೆಳೆಯಂಗೆ ಒಂದು ಕೃಷಿ ಉತ್ತಮವಾದ ಒಂದು ಭೂಮಿನಲ್ಲಿ ಕಡಿಮೆ ನೀರಿನಲ್ಲಿ ಮತ್ತು ಒಂದು ಈ ಒಂದು ಆ ಮಳೆ, ಮುಂಗಾರು ಮಳೆ ಬರೋದಕ್ಕಿಂತ ಬಂದ ಕೂಡಲೇ ಹಾಕಿದ ಕೂಡಲೇ ಬೇಗ ಫಾಸ್ಟ್ ಗ್ರೋತ್ ಆಗಿ ಬರೋಂಥ ಒಂದು ಗಿಡಗಳನ್ನೆಲ್ಲ ಕೂಡ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮತ್ತು ಈ ಹಸಿರೆಲೆ ಗೊಬ್ಬರಗಳು ಬಹು ಉಪಯೋಗಿ ಬೆಳೆಗಳಾಗಿರ್ಬೇಕಾಗಿರುತ್ತದೆ. ಏಕೆಂದರೆ ಒಂದು ಜಾನುವಾರುಗಳಿಗೂ ಕೂಡ ಮೇವಿನ ರೂಪದಲ್ಲೂ ಕೂಡ ನಾವು ಇದನ್ನ ಕೊಡಬಹುದಾಗಿರುತ್ತದೆ. ಈ ರೀತಿ ಇರತಕ್ಕಂಥ ನಾವು ಲಕ್ಷಣಗಳಿರ್ತಕ್ಕಂಥ ಹಸಿರೆಲೆ ಗೊಬ್ಬರಗಳನ್ನ ನಾವು ಗಿಡಗಳನ್ನ ಸೆಲೆಕ್ಟ್ ಮಾಡಬೇಕಾಗಿರ್ತದೆ.
ಹಸಿರೆಲೆ ಗೊಬ್ಬರವನ್ನು ಮಣ್ಣಿಗೆ ಸೇರಿಸುವುದರಿಂದ ಭೂಮಿಗೆ ಅಧಿಕ ಪ್ರಮಾಣದಲ್ಲಿ ಪೋಷಕಾಂಶಗಳು ದೊರೆಯುತ್ತವೆ ಮತ್ತು ಮಣ್ಣಿನ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣಧರ್ಮಗಳು ಸುಧಾರಿಸುತ್ತವೆ.
ಹಸಿರೆಲೆ ಗೊಬ್ಬರಗಳ ಗಿಡಗಳ ಬಳಕೆಯ ವಿಧಾನಗಳು ಹೆಂಗೆ, ಯಾವ ರೀತಿ ಬೆಳೆಸ್ಬೇಕಂತ ಅಂತಂದ್ರೆ, ಹಸಿರೆಲೆ ಗೊಬ್ಬರಗಳಲ್ಲಿ ಎರಡು ಥರದ ವಿಧಗಳಿದ್ದಾವೆ. ಒಂದು ಬಗೆ ಅಂದರೆ ಅಲ್ಲೇ ಭೂಮಿನಲ್ಲಿ ಬೆಳೆದು ಅದರ ಅಲ್ಲೇ ಕೂಡ ನಾವು ಅದನ್ನ ಭೂಮಿಗೆ ಸೇರಿಸ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಏನಂದ್ರೆ ನೀವು ಹುರುಳಿ ಇರ್ಬೋದು, ಅವರೇ ಇರ್ಬೋದು, ಸೋಯಾ ಅವರೇ ಇರ್ಬೋದು, ಅಥವಾ ಸೆಣಬು ಇರ್ಬೋದು. ಈ ರೀತಿ ಬೆಳೆಗಳನ್ನ ಮುಂಗಾರು ಬೆಳೆ ಮೇ ಕೊನೆಯ ವಾರದಲ್ಲಿ ಅಥವಾ ಜೂನ್ ಮೊದಲ ಅಥವಾ ಎರಡೇ ವಾರದಲ್ಲಿ ಅದನ್ನು ಭೂಮಿಗೆ ಚೆಲ್ಲಿ ಏಳು ಅಥವಾ ಎಂಟು ವಾರಗಳ ನಂತರ ಹೂವು ಬರೋದಕ್ಕಿಂತ ಮುಂಚೆರೆ ಅದನ್ನು ಭೂಮಿಗೆ ಚೆನ್ನಾಗಿ ಸೇರಿಸಿದಾಗ ಅದು ಭೂಮಿನಲ್ಲಿ ಚೆನ್ನಾಗಿ ಕಳಿತು ಸಸ್ಯಗಳಿಗೆ ಪೋಷಕಾಂಶಗಳನ್ನ ಒದಗಿಸುತ್ತೆ. ಇದು ನೇರವಾಗಿ ಭೂಮಿಗೆ ಸೇರಿಸ್ತಕ್ಕಂಥ ಇವು. ಇನ್ನೊಂದು ಬಗೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ತೋಟದ ಬದಿನಲ್ಲಿ ಆಗ್ತಕ್ಕಂಥ ಗ್ಲೈರಿಸಿಡಿಯಾ ಇರ್ಬೋದು, ಹೊಂಗೆ ಮರ ಇರ್ಬೋದು, ಬೇವು ಇರ್ಬೋದು, ಸೆಸ್ಬೇನಿಯಾ ಇರ್ಬೋದು. ಈ ರೀತಿ ಮರಗಳನ್ನು ನಿಮ್ಮ ಮರಗ ಹೊಲದ ಬದಿನಲ್ಲಿ ಹಾಕಿ ಈ ಮಳೆ ಬಂದ ನಂತರ ಅದರಲ್ಲಿ ಏನು ರೆಂಬೆ ಕೊಂಬೆಗಳು ಎಲೆಗಳಿರ್ತವೆ ಅದನ್ನೆಲ್ಲ ತಂದು ಹೊಲಕ್ಕೆ ಹಾಕಿ, ಹೊರಗಡೆಯಿಂದ ತಂದು ಅದನ್ನ ಹೊರಗೆ ಹೊಲಕ್ಕೆ ಹಾಕಿ ಅದನ್ನ ಮಣ್ಣಿಗೆ ಸೇರಿಸ್ತಕ್ಕಂಥದ್ದಕ್ಕೆ ನಾವು ಅದು ಒಂದು ವಿಭಾಗ ಇನ್ಸಿಟು ಗ್ರೀನ್ ಮೆನೂರ್ ಮತ್ತು ಎಕ್ಸಿಟು ಗ್ರೀನ್ ಮೆನೂರ್ ಅಂತ ಹೇಳ್ತೀವಿ. ಅಲ್ಲೇ ನಾವು ಸೇರಿಸ್ತಕ್ಕಂಥದ್ದು ಮತ್ತು ಹೊರಗಡೆ ಬಂದು ಸೇರ್ತಕ್ಕಂಥದ್ದು, ಈ ಎರಡು ಬಗೆ ಅಂತೀವಿ. ಇನ್ನು ಒಂದು ರೀತಿಯಲ್ಲಿ ಹೇಳ್ಬೇಕು ಅಂತ ಅಂದ್ರೆ ತೋಟಗಾರಿಕಾ ಬೆಳೆಗಳಲ್ಲಿ ನೀವು ಅಂತರ ಬೆಳೆಯಾಗಿ ಕೂಡ ಇವನ್ನ ಈ ರೀತಿ ಎಲ್ಲ ಹಸಿರೆಲೆ ಗೊಬ್ಬರಗಳನ್ನ ಬೆಳಿಬಹುದಾಗಿರುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಮದು ಅಡಿಕೆ ತೋಟ ಇರ್ಬೋದು, ತೆಂಗಿನ ತೋಟ ಇರ್ಬೋದು, ಈ ರೀತಿ ಬೇರೆ ತೋಟಗಳಲ್ಲಿ ನೀವು ಅಂತರ ಬೆಳೆಯಾಗಿ ಈ ಥರ ಗ್ಲೈರಿಸಿಡಿ ಹಾಕ್ಬೋದು, ಸಸ್ಬೇನಿ ಹಾಕ್ಬೋದು. ಇವನ್ನೆಲ್ಲ ಹಾಕ್ಬಿಟ್ಟು ಒಳ್ಳೆ ಮಳೆ ಬಂದಾದ್ಮೇಲೆ ಅವರೊಂದು ರೆಂಬೆ ಕೊಂಬೆ ಎಲೆಗಳನ್ನೆಲ್ಲ ಹಾಕಿ ಇನ್ಕಾರ್ಪೊರೇಟ್ ಮಾಡಿ ನೀವು ಉಳುಮೆ ಮಾಡಿ ಭೂಮಿ ಸೇರಿಸಿದ್ರೆ ನೀವು ಹಾಕ್ತಕ್ಕಂಥ ಗೊಬ್ಬರ ಕಡಿಮೆ ಖರ್ಚಿನಲ್ಲಾಗಿರುತ್ತದೆ. ನೀವು ಗೊಬ್ಬರನು ಕೂಡ ಕಡಿಮೆ ಹಾಕಿದಾಗ ನಿಮಗೆ ಖರ್ಚು ವೆಚ್ಚನೂ ಕೂಡ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಇಳುವರಿನೂ ಕೂಡ ಚೆನ್ನಾಗಿ ಬರುತ್ತೆ. ಇಳುವರಿ ಜೊತೆಗೆ ನೀವು ಅಧಿಕ ಲಾಭವನ್ನು ಕೂಡ ಪಡೆಯಬಹುದಾಗಿರುತ್ತೆ.
ಎಲ್ಲವೂ ಹಸಿರೆಲೆ ಗೊಬ್ಬರಗಳಾಗಿರುವುದಿಲ್ಲ ಎನ್ನುವ ತಜ್ಞರು ಈ ಬಗ್ಗೆ ರೈತರು ಗಮನಹರಿಸಿ ಸೂಕ್ತ ಹಸಿರೆಲೆ ಗೊಬ್ಬರಗಳನ್ನು ಬೆಳೆದುಕೊಳ್ಳಬೇಕು ಎನ್ನುತ್ತಾರೆ.
ಹಸಿರೆಲೆ ಗೊಬ್ಬರಗಳನ್ನ ಬಳಸ್ಬೇಕಾದ್ರೆ ಕೆಲವೊಂದು ತೊಂದರೆಗಳು ಉಂಟಾಗುತ್ತವೆ. ಹೇಗೆ ತೊಡಕುಗಳು ಅಂತ ಅಂತ ಕರಿತೀವಿ. ಅವು ಹೇಗೆ ಅಂದ್ರೆ ಎಲ್ಲ ಹಸಿರೆಲೆ ಗಿಡಗಳು ಕೂಡ ಹಸಿರೆಲೆ ಗೊಬ್ಬರಗಳು ಅಲ್ಲ. ಇದೊಂದು ಇಂಪಾರ್ಟೆಂಟು. ನಾವು ಯಾಕಂದ್ರೆ ನಾವು ಎಲ್ಲವನ್ನೂ ಕೂಡ ಹಸಿರೆಲೆ ಗೊಬ್ಬರಗಳಾಗಿ ನಾವು ಉಪಯೋಗಿಸೋಕ್ಕಾಗಲ್ಲ. ಕೆಲವೊಂದು ಕಳೆ ಅಂತ ಇರುತ್ತೆ, ಅದನ್ನೇನಾದ್ರೂ ಒಂದು ವರ್ಷ ನೀವು ತಗೊಂಡು ಭೂಮಿಗೆ ಏನಾರು ಹಾಕಿದ್ರಿ ಅಂದ್ರೆ ನೀವು ಏಳೆಂಟು ವರ್ಷ ಅದನ್ನ ನಿರ್ವಹಣೆ ಮಾಡ್ಬೇಕಾಗಿರುತ್ತೆ. ಹಂಗಾಗಿ ಎಲ್ಲ ಸಸ್ಯ ಪ್ರಭೇದಗಳನ್ನು ಕೂಡ ನಾವು ಹಸಿರೆಲೆ ಗೊಬ್ಬರಗಳು ಅಂತ ಹೇಳಿ ನಾವು ಕರೀಲಿಕ್ಕೆ ಆಗೋದಿಲ್ಲ. ಇದು ಒಂದನೇದು. ಎರಡನೇದೇನು ಅಂದ್ರೆ ಈ ಹಸಿರೆಲೆ ಗೊಬ್ಬರಗಳೆಲ್ಲ ಒಂದು ಸಸ್ಯಗಳ ತಳಿಗಳು ಕೊರತೆ ಇದೆ. ಎಲ್ಲ ಒಂದು ಭೂಮಿಗೂ ಸೂಟಬಲ್ ಆಗ್ತಾ, ಎಲ್ಲ ಒಂದು ವಾತಾವರಣಕ್ಕೂ ಸೂಟಬಲ್ ಆಗ್ತಕ್ಕಂಥ ಹಸಿರೆಲೆ ಗೊಬ್ಬರ ತಳಿಗಳು ಕೂಡ ಸಿಗ್ತಾ ಇಲ್ಲ. ಇದೊಂದು ತೊಡಕು ಇದೆ. ಮತ್ತು ಕಡಿಮೆ ಫಲವತ್ತತೆ ಭೂಮಿಯಲ್ಲಿ ಕಡಿಮೆ ನೀರಿನಲ್ಲಿ ಬೆಳೆಲಿತ ಬೆಳೀತಕ್ಕಂಥ ಹಸಿರೆಲೆ ಗೊಬ್ಬರ ಕೂಡ ಇತ್ತೀಚೆಗೆ ಯಥೇಚ್ಛಾಗಿ ಸಿಗ್ತಾ ಇಲ್ಲ. ಮತ್ತೆ ಅದ್ರ ಕೂಡ ಜೊತೆಗೆ ಈ ಗೊಬ್ಬರಗಳು, ಈ ಏನ್ ಗಿಡಗಳು ಯಥೇಚ್ಛಾಗಿ ಬೆಳೆದು ಭೂಮಿನಲ್ಲಿರ್ತಕ್ಕಂಥ ವಾತಾವರಣದ ಸಾರಜನಕನ ಸ್ಥಿರೀಕರಣನ ಬೆಳೆಗೆ ಸಿಗ್ತಕ್ಕಂಗ ಮಾಡ್ದಂಗೆ ಇದಾಗ್ತದೆ. ಈ ರೀತಿ ಏನೇ ಇದ್ರೂನು ಸ್ವಲ್ಪ ತೊಡಕಿದ್ರು ಬಟ್ ಈಗ ಏನು ಹೇಳಿದ್ವಲ್ಲ ಈ ಹಸಿರೆಲೆ ಗೊಬ್ಬರಗಳು ಯಾವ್ಯಾವ ಅಂತ, ಈ ರೀತಿ ಇವನ್ನೆಲ್ಲ ಕೂಡ ನೀವು ಬಳಸಿ ಉಪಯೋಗಿಸೋದ್ರಿಂದ ನಿಮ್ಮ ಮಣ್ಣಿನ ಫಲವತ್ತತೆನ ಕಾಪಾಡ್ಬೋದು.
ಒಟ್ಟಾರೆಯಾಗಿ ರೈತ ಬಾಂಧವರು ತಜ್ಞರು ತಿಳಿಸಿರುವ ಎಲ್ಲ ಕ್ರಮಗಳನ್ನು ಅನುಸರಿಸಿ ಬಹುಪಯೋಗಿ ಹಸಿರೆಲೆ ಗೊಬ್ಬರವನ್ನು ಬೆಳೆದಿದ್ದೇ ಆದಲ್ಲಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವುದರ ಜೊತೆಗೆ ಉತ್ತಮ ಆದಾಯವನ್ನು ಗಳಿಸಬಹುದಾಗಿದೆ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನೊಣವಿನಕೆರೆ ಮಠದಪಾಳ್ಯದ ಪ್ರಗತಿಪರ ಕೃಷಿಕರಾದ ಎಸ್ವಿ ಸ್ವಾಮಿ ಅವರು ತಮ್ಮ ಜಮೀನಿನಲ್ಲಿ ಯಶಸ್ವಿಯಾಗಿ ರೇಷ್ಮೆ ಕೃಷಿಯನ್ನು ಕೈಗೊಂಡಿದ್ದಾರೆ. ಸತತವಾಗಿ ಕೃಷಿ ಇಲಾಖೆಯ ತಜ್ಞರ ಮಾರ್ಗದರ್ಶನವನ್ನು ಪಡೆಯುತ್ತಾ ಅವರ ಸಲಹೆಯಂತೆಯೇ ರೇಷ್ಮೆ ಕೃಷಿಯಲ್ಲಿ ತಾಂತ್ರಿಕತೆಯನ್ನು ಅಳವಡಿಸಿಕೊಂಡಿರುವ ಸ್ವಾಮಿ ಅವರು ರೇಷ್ಮೆ ಕೃಷಿಯಲ್ಲಿ ತಾವು ಅನುಸರಿಸುತ್ತಿರುವ ಕ್ರಮಗಳ ಕುರಿತು ಹೇಳಿದ್ದು ಹೀಗೆ.
ಈಗ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗಸ್ಟ್ ತಿಂಗಳಲ್ಲಿ ನಾನು ರೇಷ್ಮೆ ಬೆಳೆನ ಪ್ರಾರಂಭ ಮಾಡಿದೆ. ಈಗ ಇದುವರೆಗೂ ಕೂಡ ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದ ಒಂದು ಅತ್ಯುತ್ತಮ ತಾಂತ್ರಿಕತೆಯನ್ನು ಬಳಸ್ಕೊಂಡು, ವಿಜ್ಞಾನಿಗಳಿಂದ ಬೆಳೆಸ್ಕೊಂಡು ನಾನು ಇವತ್ತು ಕೂಡ ಯಶಸ್ವಿ ರೇಷ್ಮೆ ಬೆಳೆಗಾರನಾಗಿ ನಾನು ಇವತ್ತು ಕೂಡ ಸಾಧನೆ ಮಾಡ್ತಾ ಇದ್ದೀನಿ. ಮತ್ತು ಈ ಇದಕ್ಕೆ ಬೇಕಾಗಿರೋದು ಹಿಪ್ಪನೇರಳೆ ಸೊಪ್ಪು. ಗುಣಮಟ್ಟದ ಹಿಪ್ಪನೇರಳೆ ಸೊಪ್ಪನ್ನ ಬೆಳಿಬೇಕಾದ್ರೆ ಕೇವಲ ಒಂದು ರಾಸಾಯನಿಕ ಗೊಬ್ಬರಗಳಿಂದ ಮಾತ್ರ ಸಾಧ್ಯ ಇಲ್ಲ ಅಂತ ಒಂದು ಕಂಡ್ಕೊಂಡು, ಈ ಆಗ ನಾನು ಹಸು ಸಾಕಾಣಿಕೆ ಜೊತೆನಲ್ಲಿ ನಮಗೆ ಸಾಕಷ್ಟು ಗೊಬ್ಬರ ಲಭ್ಯವಾಯಿತು. ಇದರಿಂದ ಒಳ್ಳೆ ಇಳುವರಿ ಕೂಡ ಪ್ರಾರಂಭ ಆಯಿತು. ಅನಂತರ ಪ್ರಾರಂಭದಲ್ಲಿ ನಾನು ಅವಾಗ ಅಷ್ಟು ಕಡಿಮೆ ಮಟ್ಟದಲ್ಲಿ ಬೆಳೆದಂತ ವ್ಯಕ್ತಿ ಈ ತಾಂತ್ರಿಕತೆಗಳನ್ನ ಬೆಳೆಸಿ ಮತ್ತು ದೊಡ್ಡ ದೊಡ್ಡ ರೇಷ್ಮೆ ಮನೆಗಳನ್ನ ಕಟ್ಕೊಂಡು ಇವತ್ತು ಏಳ್ನೂರ ಐವತ್ತು ಏಳ್ನೂರ ಐವತ್ತು ಒಂದು ಎಂಟರಿಂದ ಹತ್ತು ದಿನ ಡಿಫ್ರೆನ್ಸ್ ಅಲ್ಲಿ ಎರಡು ಬ್ಯಾಚ್ ಅಲ್ಲಿ ನಾನು ಹುಳು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಈ ಚಾಕಿ ಮಾಡ್ಕೊಂಡು ಸಿ ಎಸ್ ಆರ್ ಟೂ ಬೆಳೆನ ಇವತ್ತು ಕೂಡ ಯಶಸ್ವಿಯಾಗಿ ಕೈಗೊಂಡಿದ್ದೇನೆ. ಮತ್ತು ಒಂದನೇ ಜ್ವರಕ್ಕೆ ಹುಳು ಮೂರು ಮೂರುವರೆ ದಿವಸಕ್ಕೆ ಹೋದ ನಂತರ ಅನಂತರ ಎರಡನೇ ಜ್ವರಕ್ಕೆ ಕಾಲಿಡಬೇಕಾದ್ರೆ ಅಲ್ಲಿ ಮುಖ್ಯವಾಗಿ ನಡೀಬೇಕಾಗಿರೋದು ಉಷ್ಣಾಂಶ, ತೇವಾಂಶ. ಅದಕ್ಕೆಲ್ಲ ಎಲ್ಲ ಸಲಕರಣೆಗಳನ್ನ ವೈಜ್ಞಾನಿಕವಾಗಿ ಮತ್ತು ಯಂತ್ರೋಪಕರಣಗಳನ್ನ ಕೂಡ ಅಲ್ಲಿ ಜೋಡಿಸ್ಕೊಂಡಿದ್ದೀನಿ. ಚಾಕಿ ಮನೆ ಚಾಕಿಯನ್ನ ನಾನು ಎರಡನೇ ಜ್ವರ ಅಂತ ಎಲ್ಲರೂ ಕರೀತಾರೆ, ಆದ್ರೆ ನಾನು ಮೂರನೇ ಜ್ವರದವರೆಗೂ ಕೂಡ ಚಾಕಿಯಿಂದ ಒಂದು ನನ್ನ ಸ್ವಂತ ಒಂದು ನಿರ್ಧಾರದ ಮೇಲೆ ಮೂರನೇ ಜ್ವರದವರೆಗೂ ಚಾಕಿ ಅಂತಲೇ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅನಂತರ ಆ ಮನೆಯಿಂದ ಇನ್ನೊಂದು ಮನೆಗೆ ವರ್ಗಾವಣೆ ಮಾಡ್ತೇನೆ. ಮೂರನೇ ಜ್ವರದಿಂದ ಎದ್ದ ನಂತರ ಬೇರೆ ಮನೆಗೆ ವರ್ಗಾವಣೆ ಮಾಡ್ಕೊಂಡು ಅನಂತರ ನಾಲ್ಕನೇ ಜ್ವರಕ್ಕೆ ಬಂದ ಮೇಲೆ ಇನ್ನೊಂದು ಮನೆಗೆ ಕೂಡ ನಾನು ವರ್ಗಾವಣೆ ಮಾಡ್ತೇನೆ. ಅದು ಹಂಡ್ರೆಡ್ ಬೈ ಫಾರ್ಟಿ ಒಂದು ಮನೆ ಇದೆ, ಅದಕ್ಕೆ ವರ್ಗಾವಣೆ ಮಾಡ್ಕೊಂಡು ಹುಳುಗಳನ್ನ ತೆಳುವಾಗಿಟ್ಕೊಂಡು ಉಷ್ಣಾಂಶ, ತೇವಾಂಶ ಮತ್ತು ಗಾಳಿ ಸಂಚಾರನ ಯಥೇಚ್ಛವಾಗಿ ಬರೋ ರೀತಿಯಲ್ಲಿ, ಗಾಳಿ ಏನಾರ ಕಡಿಮೆ ಆದ್ರೆ ಫ್ಯಾನ್ಗಳನ್ನ ಅಳವಡಿಸಿ ಎಕ್ಸಾಸ್ಟ್ ಫ್ಯಾನ್ ಹಾಕಿ ವೈಜ್ಞಾನಿಕವಾಗಿ ಉಷ್ಣಾಂಶ ತೇವಾಂಶವನ್ನ ನಾನು ಮೇಂಟೈನ್ ಮಾಡ್ಕೊಂಡು ಯಶಸ್ವಿಯಾಗಿ ಇವತ್ತು ಕೂಡ ಸಿ ಎಸ್ ಆರ್ ಟೂನ ಇಲ್ಲಿ ಇವಾಗ ಗೂಡು ಹಾರ್ವೆಸ್ಟ್ ಆಗ್ತಾ ಇದೆ. ಅದನ್ನು ಕೂಡ ನಾನು ಒಳ್ಳೆ ಇಳುವರಿ ನಿರೀಕ್ಷೆಯಲ್ಲಿದ್ದೀನಿ. ಹೀಗಾಗಿ ಯಶಸ್ವಿಯಾಗಿ ಅದು ನನಗೆ ಕೈಗೂಡ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ವಿಜ್ಞಾನಿಗಳ ತಂಡ ಹಾಗೂ ಅವ್ರನ್ನೆಲ್ಲ ಪರಿಚಯ ಮಾಡಿಕೊಂಡಂತಹ ಬಾಲಕೃಷ್ಣಪ್ಪನವರಿಗೆ ನಾನು ಸದಾ ಅವರಲ್ಲಿ ಒಂದು ದೊಡ್ಡ ವಿಶ್ವಾಸವನ್ನು ಇಟ್ಕೊಂಡು ಇವತ್ತೂ ಕೂಡ ನಾನು ನೋಡ್ತಾ ಇದ್ದೀನಿ, ಅವರ ಸಂಪರ್ಕದಲ್ಲೇ ಕೂಡ ಇದ್ದೀನಿ. ಇವತ್ತು ಕೂಡ ಒಳ್ಳೆ ಉತ್ತಮ ಇಳುವರಿಯನ್ನು ನಾನು ಪಡಿತಾ ಇದ್ದೀನಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಉತ್ತಮ ಗುಣಮಟ್ಟದ ಗೂಡನ್ನು ಪಡೆಯಲು ರೇಷ್ಮೆ ಹುಳುಗಳಿಗೆ ಹಂತ ಹಂತವಾಗಿ ಹಿಪ್ಪು ನೇರಳೆ ಸೊಪ್ಪನ್ನು ನೀಡುತ್ತಾ ಚಾಕಿ ಮನೆಯ ಉಷ್ಣಾಂಶ, ಶೈತ್ಯಾಂಶವನ್ನು ಕಾಪಾಡಿಕೊಂಡು ಹುಳುಗಳಿಗೆ ಯಾವುದೇ ಸೋಂಕು ತಗಲದಂತೆ ಕಾಳಜಿ ವಹಿಸುತ್ತಿರುವ ಇವರು ರೇಷ್ಮೆ ಕೃಷಿಯಲ್ಲಿ ತಾವು ಸಾಗಿ ಬಂದ ದಾರಿಯ ಕುರಿತು ವಿವರಿಸಿದ್ದು ಹೀಗೆ.
ಈ ಲಾಸ್ಟ್ ಇಯರ್ ಈಗ last year ten days before ten days ವಿಚಾರ F C one F C two ಬಿತ್ತನೆ ಗೂಡನ್ನ ಕೇಂದ್ರ ರೇಷ್ಮೆ ಮಂಡಳಿಗೆ ನಾನು ಮಾಡಿಕೊಟ್ಟಿದ್ದೀನಿ. ಐದು ನೂರು ಕೆಜಿ ಏಳ್ನೂರ ಐವತ್ತು ಮಟ್ಟೆಗೆ, ಅಲ್ಲಿ ಏಳ್ನೂರು ಮಟ್ಟೆಗೆ ಐನೂರು ಐನೂರ ಹತ್ತು ಕೆಜಿ ಅಷ್ಟು ಗೂಡನ್ನ ಕೊಟ್ಟಿದ್ದೇನೆ. ಅಲ್ಲಿ ಒಂದು ದರ ನಿಗದಿ ಇದೆ, ಅದರಂತೆ ಒಳ್ಳೆ ಹಣನೂ ಕೂಡ ನನಗೆ ಬರ್ತಾ ಇದೆ, ಖರ್ಚು ಕೂಡ ಇದೆ. ನಾವು ಶ್ರಮಕ್ಕೆ ತಕ್ಕ ಪ್ರತಿಫಲ ಅಲ್ಲಿ ದೊರೀತಾ ಇದೆ. ಜೊತೆಗೆ ನಾನು ನಮ್ಮ ಆಳು ಕಾಳುಗಳು ಎಲ್ಲರನ್ನೂ ಕೂಡ ನನ್ನ ಸ್ವಂತ ಮನೆಯವರು, ಸ್ವಂತ ಮಕ್ಕಳಂತೆ ನಾನು ಇವತ್ತು ಕೂಡ ಅವರನ್ನ ನೋಡ್ಕೊಂಡು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದನ್ನೇ ಕೂಡ ಒಂದು ರೇಷ್ಮೆ ಬೆಳೆನ ಒಂದು ಇಂಡಸ್ಟ್ರಿಯಲ್ ಟೈಪ್ ಅಂತ ಹೇಳ್ತಾರೆ. ಬೇರೆ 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 ಜನ ಬಂದರು ಏನು ರೇಷ್ಮೆ ಗೂಡನ್ನ ಬೆಳೆಯದೆ ಒಂದು ಇಂಡಸ್ಟ್ರೀಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದೇ ರೀತಿ ಕೂಡ ಇವತ್ತು ಕೂಡ ನನಗೆ ಎಲ್ಲ ಈ ನಮ್ಮ ಕೃಷಿ ಕಾರ್ಮಿಕರು ಸಹಕಾರ ಕೊಡ್ತಾ ಇದ್ದಾರೆ. ಅದರಂತೆ ನಾನು ನೋಡ್ಕೊಂಡು ಇವತ್ತು ಕೂಡ ಯಶಸ್ವಿಯಾಗಿ ತಾಂತ್ರಿಕತೆಗಳನ್ನ ಬಳಸ್ಕೊಂಡು ಉತ್ತಮವಾಗಿ ರೇಷ್ಮೆ ಗೂಡನ್ನ ನಾನು ಕೂಡ ಇವತ್ತು ಬೆಳೀತಾ ಇದ್ದೀನಿ. ಇದಕ್ಕೆಲ್ಲದಕ್ಕೂ ಕಾರಣ ನನ್ನ ಸ್ವಂತ ಆಸಕ್ತಿ ಮತ್ತು ಜಪಾನ್ನರು ಒಂದು ಮಾತನ್ನ ಹೇಳೋಗಿದ್ರು, ಅದು ಕೂಡ ಈ ಸಮಯದಲ್ಲಿ ಜ್ಞಾಪಕ ಬರ್ತಾ ಇದೆ. ಟೈಮ್ ಬೀಯಿಂಗ್ ವರ್ಕ್, ಸಮಯಕ್ಕೆ ತಕ್ಕನಾಗಿ ಕೆಲಸವನ್ನು ಇದರಲ್ಲಿ ನಿರ್ವಹಣೆ ಮಾಡಿದ್ರೆ ಮಾತ್ರ ಯಶಸ್ವಿ ಅಂತ ಹೇಳಿ ಹೇಳಿದಂತ ಮಾತು ಇವತ್ತು ಕೂಡ ನನ್ನ ಮನದಲ್ಲಿ ಇದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಕಷ್ಟಪಟ್ಟು ದುಡಿದರೆ ಅದಕ್ಕೆ ತಕ್ಕ ಪ್ರತಿಫಲ ಇಂದಲ್ಲ ನಾಳೆ ಸಿಕ್ಕೇ ಸಿಗುತ್ತದೆ ಎನ್ನುವುದಕ್ಕೆ ಸಾಧಕ ರೈತ ಎಸ್ ವಿ ಸ್ವಾಮಿ ಅವರೇ ಉತ್ತಮ ಉದಾಹರಣೆ.
ನಮ್ಮ ಜೊತೆ ನಾಡಿನ ಪ್ರಖ್ಯಾತ ಉರಗ ಸಂರಕ್ಷಕರು ಬಂದಿದ್ದಾರೆ.
ಒಂದು ಹಾವು ನಾನು ಹಿಡ್ದಿದ ತಕ್ಷಣ ನಾನು ಹೀರೋ ಆಗಲ್ಲ ಸರ್ ನಾನು.
ನಿಮಗೇನಾದರೂ.